Lingayat ಧರ್ಮವು ಸನಾತನವಲ್ಲ, ಲಿಂಗಾಯತವು ಹಿಂದುತ್ವದ ಭಾಗ ಅಲ್ಲ, ಲಿಂಗಾಯತವು ಸರ್ವತಂತ್ರ ಸ್ವತಂತ್ರ ಧರ್ಮ. ಉಭಯ ದೃಷ್ಟಿ ಏಕದೃಷ್ಟಿಯಲ್ಲಿ ಕಾಂಬಂತೆ, ಉಭಯ ದೃಷ್ಟಿ ಏಕದೃಷ್ಟಿಯಲ್ಲಿ ಕಾಂಬಂತೆ, ದಂಪತಿ ಏಕೋಭಾವದಲ್ಲಿ ನಿಂದಲ್ಲಿ ಗುಹೇಶ್ವರನಿಗೆ ಒಪ್ಪಿಗೆಯಾಗಿತ್ತು. ಪರಮ ಪೂಜ್ಯರೆಲ್ಲರ ಪಾದಗಳಲ್ಲಿ ವಂದನೆಗಳನ್ನು ಸಲ್ಲಿಸಿ, ವೇದಿಕೆಯಲ್ಲಿರುವ ಗಣ್ಯರೇ ಮತ್ತು ಈ ಸಭೆಯಲ್ಲಿ ಭಾಗವಹಿಸಿರುವ ಎಲ್ಲ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಈ Vachana Darshana ಸತ್ಯ ಮಿಥ್ಯ ಇದನ್ನು ಕುರಿತು ಸೂಕ್ಷ್ಮವಾಗಿ ಸಂಕ್ಷಿಪ್ತವಾಗಿ ಹಿಂದೆ ಮಾತನಾಡಿದವರೆಲ್ಲರೂ ಕೂಡ ಹೇಳಿದ್ದಾರೆ. Vachana Darshana 2024ರಲ್ಲಿ ಏನು ಪ್ರಕಟ ಆಯಿತು. RSS ಸಂಸ್ಥೆಯ ನೇತೃತ್ವದಲ್ಲಿ ಮಲ್ಲೇಪುರಂ ಜಿ ವೆಂಕಟೇಶ್ ಮತ್ತು ರಾಜಾರಾಮ್ ಹೆಗಡೆ ಇಂಥವರ ಒಂದು ನೇತೃತ್ವದಲ್ಲಿ ಏನು ಪ್ರಕಟ ಆಯಿತು. ಅದರಲ್ಲಿ ಪ್ರಸ್ತಾಪವಾಗಿರುವಂಥ ಬಹಳ ಮುಖ್ಯವಾದ ಸಂಗತಿ ಅಂತ ಹೇಳಿದ್ರೆ, ವಚನ ಸಂಸ್ಕೃತಿ ಅಥವಾ Vachana Sahitya ಅನ್ನುವಂಥದ್ದು ಉಪನಿಷತ್ತುಗಳ ಅನುವಾದ ಒಂದು. ಎರಡನೇದ್ದು ವೇದಾಗಮಗಳ ತಾತ್ಪರ್ಯ. ಇದು ವೇದಗಳಲ್ಲಿರೋದನ್ನೇ ಇವರು ಕನ್ನಡದಲ್ಲಿ ಹೇಳಿದ್ದಾರೆ ಹಾಗೆ ಅನ್ನುವಂಥದ್ದು. ಅದನ್ನು ಪ್ರತಿಪಾದಿಸಲಿಕ್ಕಾಗಿಯೇ ಅವರು Vachana Darshana ಅನ್ನುವ ಕೃತಿಯನ್ನು ಪ್ರಕಟಿಸಿರುವಂಥದ್ದನ್ನು ನಾವು ನೋಡ್ಬೋದು. ಆದರೆ ಇವತ್ತು 2025ನೇ ಇಸ್ವಿಯಲ್ಲಿ ಲಿಂಗಾಯತ ಸಮುದಾಯ 2017ರ ಹಿಂದಿನ ರೀತಿಯ ಲಿಂಗಾಯತ ಅಲ್ಲ ಇದು. ರಾಜ್ಯದ ಎಲ್ಲ ಸಂಘಟನೆಗಳು ಕೂಡಿಕೊಂಡು, ಬಸವಪರ ಸಂಘಟನೆಗಳೆಲ್ಲ ಕೂಡಿಕೊಂಡು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯನ್ನು ಸೇರಿಸಿಕೊಂಡು ಒಗ್ಗಟ್ಟಿನಿಂದ ಒಕ್ಕುರಲಿನಿಂದ ನಾವು ಹೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ಲಿಂಗಾಯತರು ಹಿಂದೂಗಳಲ್ಲ. ಬಹಳ ಮುಖ್ಯವಾದ ಒಂದು ಸಂಗತಿ. ಲಿಂಗಾಯತ ಧರ್ಮವು ಸನಾತನವಲ್ಲ, ಲಿಂಗಾಯತವು ಹಿಂದುತ್ವದ ಭಾಗ ಅಲ್ಲ, ಲಿಂಗಾಯತವು ಸರ್ವತಂತ್ರ ಸ್ವತಂತ್ರ ಧರ್ಮ. ಲಿಂಗಾಯತ ಜಾತಿ ಅಂತ ಹೇಳಿ ತಪ್ಪಿಯೂ ಕೂಡ ನಾವು ಹೇಳಬಾರ್ದು, Lingayat Dharma ಇದು. ಈ ಒಂದು ಸಂಗತಿಯನ್ನು ಪ್ರತಿಪಾದಿಸಲಿಕ್ಕಾಗಿ ಗದಗಿನ ಅಪ್ಪ ಅವರ ನೇತೃತ್ವದಲ್ಲಿ ಚರ್ಚೆ ಆಗಿ ಈ ಥರದ ಒಂದು ಕೃತಿಯನ್ನು ಅದಕ್ಕೆ ಉತ್ತರವಾಗಿ ರೂಪಿಸಬೇಕು ಅನ್ನುವಂಥದ್ದು ಚರ್ಚೆ ಆಯಿತು. ಆ ಜವಾಬ್ದಾರಿಯನ್ನು ಜಾಮದಾರ್ ಅವರು ನಮಗೆ ವಹಿಸಿಕೊಟ್ರು, ಅದನ್ನು ನಿರ್ವಹಿಸಿದ್ದೇವೆ. ಆ ಪುಸ್ತಕ ಇವತ್ತು ಬಿಡುಗಡೆ ಆಗಿದೆ.
ಜಾಮದಾರ್ ಅವರು ಹೇಳಿದ ಹಾಗೆ ಇವತ್ತೇನು RSS ಮತ್ತು ಬ್ರಾಹ್ಮಣ್ಯ ವಚನ ಸಾಹಿತ್ಯದ ಮೇಲೆ ದಾಳಿ ಮಾಡ್ತಾ ಇದೆ, ಅದಕ್ಕೆ ಉತ್ತರವನ್ನು ಇವತ್ತಲ್ಲ, 40-50 ವರ್ಷಗಳ ಹಿಂದೆನೇ ಲಿಂಗಾಯತ ವಿದ್ವಾಂಸರು ಕೊಟ್ಟಿರುವಂಥದ್ದನ್ನು ಕಾಣ್ಬೋದು. ಉದಾಹರಣೆಗೆ DC ಪಾವಟೆಯವರು, ಜಾಮದಾರ್ ಅವರು ಹೇಳಿದಾಗೆ ಸುಮಾರು 9 ವರ್ಷಗಳ ಕಾಲ ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರಾಗಿದ್ದವರು, ಇವತ್ತು ಏನು ನಾವು ಎದುರಿಸ್ತಾ ಇದ್ದೇವೆ ಇದಕ್ಕೆ ಸಂಬಂಧಪಟ್ಟ ಹಾಗೆ 60 ವರ್ಷಗಳ ಹಿಂದೆ ಅವರು ಹೇಳಿದ್ದಾರೆ. ಏನು ಹೇಳಿದ್ದಾರೆ? ಉಚ್ಚ ಸ್ಥಾನದಲ್ಲಿರುವ ಲಿಂಗಾಯತ ಧರ್ಮದ ಪೀಠಾಧಿಪತಿಗಳು 1920ರಿಂದ ಈಚೆಗೆ ನಮ್ಮ ರಾಷ್ಟ್ರೀಯ ನೀತಿಯಾಗಿ ಅಂಗೀಕೃತವಾದ ಸಮಾಜವಾದಿ ತತ್ವ ಹಾಗೂ ಸಮಾಜ ಸುಧಾರಣೆಯನ್ನು ಅನುಸರಿಸುವ ಬಸವಾನುಯಾಯಿಗಳು ಜನಸಮೂಹದಿಂದ ಪ್ರತ್ಯೇಕವಾಗುತ್ತಿದ್ದಾರೋ, ಅವರಿಗೆ ಅದ್ಯಾವ ಪಿಶಾಚಿ ಬಡಿದಿದೆಯೋ ನನಗಂತೂ ಅರ್ಥವಾಗುತ್ತಿಲ್ಲ. ಲಿಂಗಾಯತರೊಳಗೆ ತಾವು ಬ್ರಾಹ್ಮಣರಾಗಿರೋರೆಂದು ಅವರೇನಾದರೂ ತಿಳಿದುಕೊಂಡಿದ್ದಾರೆ, ಅದರಂಥ ದುಃಖಕರ ಸಂಗತಿ ಮತ್ತೊಂದಿಲ್ಲ ಹಾಗೆ ಅಂದ್ಕೊಂಡು. ಅದೇ ರೀತಿ ಇವತ್ತೇನು ಗುರುಮಠಗಳು ಮತ್ತು ವಿರಕ್ತ ಮಠಗಳು ಈ ಸಂಗತಿ ಇದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ಕೃತಿಯಲ್ಲಿ ಒಂದು ಲೇಖನದಲ್ಲಿ MR Srinivasa ಮೂರ್ತಿಗಳು ಹೇಳ್ತಾರೆ, ಪಂಚಾಚಾರ್ಯರು ಕನ್ನಡ ನಾಡಿನವರೇ, ಕನ್ನಡಿಗರೇ, ಕನ್ನಡದಲ್ಲಿ ವಚನಗಳನ್ನು ಬರೆದಿದ್ದಾರೆಯೇ ಎಂಬ ಪ್ರಶ್ನೆಗಳಿಗೆ ಉತ್ತರವನ್ನು ಖಚಿತವಾಗಿ ಹೇಳಲಾರೆವು. ವಚನಕಾರರಂತೆ ಅವರು ವಿಚಾರವಾದಿಗಳಾಗಿದ್ದರೆಂದೂ ಹೇಳಲು ಸಾಧ್ಯವಿಲ್ಲ. ವಚನಕಾರರಿಗೂ ಪಂಚಾಚಾರ್ಯರಿಗೂ ಕೆಲವು ವಿಷಯಗಳಲ್ಲಿ ಏಕಾಭಿಪ್ರಾಯವಿದ್ದಂತೆ ತೋರುವುದಿಲ್ಲ. ವಚನಕಾರರಂತೆ ಅವರು ಜನಜಂಗುಳಿಯೊಡನೆ ಸೇರಿ ನೀತಿಯನ್ನು ಹೇಳಿ, ತತ್ವವನ್ನು ತಿಳಿಸಿ, ಡೊಂಕುಗಳನ್ನು ತಿದ್ದಿ, ದುರಾಚಾರಗಳನ್ನು ಖಂಡಿಸಿ ಮನುಷ್ಯರೊಡನೆ ಮನುಷ್ಯರಾಗಿ ವ್ಯವಹರಿಸಿದರೆಂದು ಹೇಳಲು ಸಾಧ್ಯವಿಲ್ಲ. ಹೀಗೆ ಅನೇಕ ರೀತಿಯಲ್ಲಿ ಲಿಂಗಾಯತ ಧರ್ಮದ ಬಸವ ಮೌಲ್ಯಗಳನ್ನು ಬ್ರಾಹ್ಮಣ್ಯಕ್ಕೆ ಎದುರಾಗಿ ಅನೇಕ ರೀತಿಯಲ್ಲಿ ಈ ಕೃತಿಯಲ್ಲಿ ಲೇಖಕರು ಪ್ರತಿಪಾದಿಸಿರುವಂಥದ್ದನ್ನು ಕಾಣ್ಬೋದು. ಡಾಕ್ಟರ್ NG ಮಹಾದೇವಪ್ಪನವರು ಬಹಳ ಒಂದು ಮಾರ್ಮಿಕವಾದಂಥ ಸಂಗತಿಯನ್ನ ತಮ್ಮ ಲೇಖನದಲ್ಲಿ ಹೇಳಿದ್ದಾರೆ. ಅವ್ರು ಹೇಳ್ತಾರೆ, Basavanna ನವರು ಏನಾದರೂ ಕೂಡ ಉಪನಿಷತ್ತುಗಳ ಸೂತ್ರಗಳನ್ನು ಅನುಸರಿಸಿದ್ರೆ ಕಲ್ಯಾಣ ಕ್ರಾಂತಿ ಆಗ್ತಾ ಇರಲಿಲ್ಲ. ಉಪನಿಷತ್ತುಗಳನ್ನ ಅನುಸರಿಸದೇ ಇದ್ದದ್ರಿಂದಾಗಿ, ವೇದಾಗಮಗಳ ಸೂತ್ರವನ್ನು ಅನುಸರಿಸದೇ ಇದ್ದದ್ರಿಂದಾಗಿ ಮಧುವರಸ ಮತ್ತು ಹರಳಯ್ಯನವ್ರಿಗೆ ಎಳೆ ಊಟ ಶಿಕ್ಷೆ ಆಯಿತು. ಉಪನಿಷತ್ತುಗಳನ್ನು ಅನುಸರಿಸಿದ್ರೆ ಈ ಸಮಸ್ಯೆ, ಈ ಒಂದು ಎಳೆ ಊಟ ಶಿಕ್ಷೆ ಆಗ್ತಲೇ ಇರಲಿಲ್ಲ ಅಂದ್ರೆ. ಆದರೆ ಈ ಬ್ರಾಹ್ಮಣ್ಯ ಸಮುದಾಯದವರು ಇವತ್ತು Vachana Sahitya ಅನ್ನುವಂಥದ್ದು ವೇದಾಗಮಗಳ ಭಾಗ, ಹಿಂದುತ್ವದ ಭಾಗ ಅನ್ನುವಂಥ ಸುಳ್ಳನ್ನು, ಅನ್ನುವಂಥ ಮಿಥ್ಯೆಯನ್ನು ಪ್ರತಿಪಾದಿಸ್ತಿರುವಂಥದ್ದನ್ನು ಕಾಣ್ಬೋದು. ಹಾಗಾಗಿ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದದ್ದು ಮತ್ತು ಹಿಂದೆ ಮಾತನಾಡಿದಂಥ ಎಲ್ಲ ಹಿರಿಯರು ಹೇಳಿದಾಗೆ, ಏನು ಲಿಂಗಾಯತ ಧರ್ಮದ ಮೇಲೆ ಏನು ದಾಳಿ ನಡೀತಾ ಇದೆ, ಇದನ್ನು ಕೇವಲ ಲಿಂಗಾಯತ ಸಮುದಾಯದ ಮೇಲೆ ನಡೀತಾ ಇರುವಂಥ ದಾಳಿ ಅಂತೇಳಿ ಸೀಮಿತವಾದ ಅರ್ಥದಲ್ಲಿ ತಿಳ್ಕೋಬಾರ್ದು. ತುಂಬ ವಿಸ್ತೃತವಾದ ಅರ್ಥದಲ್ಲಿ ಈ ದಾಳಿಯನ್ನು ನಾವು ಅರ್ಥೈಸ್ಕೋಬೇಕು. ಈ ದಾಳಿ ಜನತಂತ್ರದ ಮೇಲೆ ನಡೀತಾ ಇರುವಂಥ ದಾಳಿ, ಪ್ರಜಾಪ್ರಭುತ್ವದ ಮೇಲೆ ನಡೀತಾ ಇರುವಂಥ ದಾಳಿ. ಇಡೀ ಭಾರತೀಯ ಸಂಸ್ಕೃತಿ ಅನ್ನುವಂಥದ್ದು ಒಂದು, ಈ ಏಕೀಕೃತವಾದಂಥ ರೀತಿಯಲ್ಲಿ ಏನು ಅವರು ಪ್ರತಿಪಾದಿಸ್ತಾ ಇದ್ದಾರೆ, ಅದು ನಮ್ಮ ಬಹುತ್ವ ಸಂಸ್ಕೃತಿಯನ್ನು ಪ್ರಶ್ನೆ ಮಾಡ್ತಿದ್ದಾರೆ ಅವರು. ತಮ್ಮ ಈ ಎಲ್ಲ ಸಂಗತಿಗಳ ಬಸವ ಮೌಲ್ಯಗಳನ್ನು ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಅವರೇನು Vachana Darshana ಅಂತೇಳಿ ಪುಸ್ತಕ ಪ್ರಕಟಿಸಿದ್ರು, ಅದರಲ್ಲಿ ಇಡೀ ಜನಸಂಖ್ಯೆಯಲ್ಲಿರುವಂಥ ಅರ್ಧದಷ್ಟು ಮಹಿಳೆಯರ ಬಗ್ಗೆ ಅವ್ರಿಗೆ ಯಾವ ಗೌರವವೂ ಇಲ್ಲ. ಬ್ರಾಹ್ಮಣ್ಯಕ್ಕೆ ಮಹಿಳೆಯರ ಬಗ್ಗೆ ಯಾವ ಗೌರವವೂ ಕೂಡ ಇಲ್ಲ. ಈ ಕಾರ್ಯಕ್ರಮದ ಆರಂಭದಲ್ಲಿ ಏನು ಇಲ್ಲಿ ಮಹಿಳೆಯರು ತಮ್ಮ ಪ್ರತಿಕ್ರಿಯೆಯನ್ನ ಮಧ್ಯ ಮಧ್ಯದಲ್ಲಿ ಸಿರಲ್ಲ, ಈ ಥರದ್ದು ಬ್ರಾಹ್ಮಣ್ಯದಲ್ಲಿ ಸಾಧ್ಯ ಇಲ್ಲ, ಕೇವಲ ಲಿಂಗಾಯತ ಧರ್ಮದಲ್ಲಿ ಮಾತ್ರ ಸಾಧ್ಯ. ನಾನು ಆರಂಭದಲ್ಲಿ ಉಲ್ಲೇಖಿಸಿದಂಥ ವಚನ ಏನಿದೆ, ಉಭಯ ದೃಷ್ಟಿ ಏಕದೃಷ್ಟಿಯಲ್ಲಿ ಕಾಂಬಂತೆ ದಂಪತಿ ಏಕೋಭಾವದಲ್ಲಿ, ಬಹಳ ಕಾಕತಾಳೀಯವಾಗಿ ಜಾಗತಿಕ Lingayat Mahasabha ಮತ್ತು ಅಖಿಲ ಭಾರತ Veerashaiva Lingayat ಮಹಾಸಭಾ ಎರಡರ ನಡುವೆ ಇವತ್ತು ಮದುವೆ ನಡೀತಾ ಇದೆ ಅನ್ನುವಂಥದ್ದು. ಎರಡು ಕೂಡಿಕೊಂಡು ಇವತ್ತು ಹೋರಾಟವನ್ನು ನಡೆಸುವಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ ಅನ್ನುವಂಥದ್ದು. ಈ ದಾಳಿ ಏನಿದೆ ಇದು ಸಮಾನತೆಯ ಮೇಲೆ ಮಾಡ್ತಾ ಇರುವಂಥ ದಾಳಿ. ಇಡೀ ಬಸವ ಸಂಸ್ಕೃತಿಯ ಮೂಲ ದ್ರವ್ಯ ಅಂತ ಹೇಳಿದ್ರೆ ಸಮಾನತೆ. ಆ ಸಮಾನತೆಯ ಮೇಲೆ ಇವತ್ತು ದಾಳಿ ನಡೀತಾ ಇದೆ. ಚಾತುರ್ವರ್ಣ ವ್ಯವಸ್ಥೆಗೆ ಸಮಾನತೆಯಲ್ಲಿ ನಂಬಿಕೆ ಇಲ್ಲ. ಅದಕ್ಕೆ ಡಾಕ್ಟರ್ BR Ambedkar ಅವರು ಬಹಳ ಹಿಂದೆನೇ ಹೇಳಿರುವಂಥದ್ದು, Brahmanism is the very negation of equality, liberty and fraternity ಅಂತ ಹೇಳಿ. ಹಾಗಾಗಿ ಸಾಣೆಹಳ್ಳಿ ಶ್ರೀಗಳು ಬಹಳ ಹಿಂದೆನೇ ವಚನ ಸಂವಿಧಾನ ಅನ್ನುವಂಥ ಕೃತಿಯನ್ನ ಸಂಪಾದನೆ ಮಾಡಿ ಅನೇಕರು ನಮ್ಮ ವಚನ ಸಾಹಿತ್ಯದ, ವಚನ ಸಿದ್ಧಾಂತದ ಕೃತಿಗಳನ್ನು ಇದರಲ್ಲಿ ತೋರಿಸಿದ್ದಾರೆ. ವಚನ ಸಂವಿಧಾನದ ಮೇಲೆ, ಲಿಂಗಾಯತ ಧರ್ಮದ ಮೇಲೆ ಏನು ದಾಳಿ ಆಗ್ತಾ ಇದೆ, ಇದು ಭಾರತೀಯ ಸಂವಿಧಾನದ ಮೇಲೆ ಆಗ್ತಾ ಇರುವಂತಹ ದಾಳಿ, ಸಮಾನತೆಯ ಮೇಲೆ ಆಗ್ತಾ ಇರುವಂಥ ದಾಳಿ. ಇದೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮೆಲ್ಲರ ಲಿಂಗಾಯತ ಧರ್ಮದ ಮತ್ತೊಂದು ಮೂಲ ಸತ್ವ ಅಂತಂದ್ರೆ ಕಾಯಕ, ದುಡಿಮೆ.
ಬ್ರಾಹ್ಮಣ್ಯಕ್ಕೆ ದುಡಿಮೆಯ ಬಗ್ಗೆನೇ ನಂಬಿಕೆ ಇಲ್ಲ, ದುಡಿಮೆ ಮಾಡಬಾರ್ದು ಅನ್ನುವಂಥ ಆಗಮಗಳು, ಸೂತ್ರಗಳಿವೆ. ಎನ್.ಜಿ. ಮಹಾದೇವಪ್ಪನವರ ಲೇಖನಗಳನ್ನು ಅಧ್ಯಯನ ಮಾಡಿದ್ರೆ ನಮಗೆ ಗೊತ್ತಾಗ್ತದೆ ಯಾವ್ಯಾವ ರೀತಿಯಲ್ಲಿ ಆಗಮಗಳು ದುಡಿಮೆಯನ್ನು ನಿರಾಕರಿಸಿದ್ವು ಅಂತೇಳಿ. ಹೊಲಗಳನ್ನು ಉಳುಮೆ ಮಾಡಬಾರ್ದು, ಬೆವರು ತರಿಸಬಾರ್ದು ಅನ್ನುವಂಥ ಸೂತ್ರಗಳೆಲ್ಲ ಅಲ್ಲಿದ್ದಾವೆ. ಆದರೆ ಬಸವಾದಿ ಶರಣರು ಪ್ರತಿಪಾದಿಸಿದಂಥದ್ದು ಕಾಯಕ ಸಿದ್ಧಾಂತ. ಕಾಯಕ ಅಂದರೆ ಕೇವಲ ದುಡಿಮೆ ಅಲ್ಲ, ದುಡಿಮೆಯ ಮೂಲಕ ಒಂದು ಪರಮೇಶ್ವರನನ್ನ ತಮ್ಮ ಇದನ್ನು ಕಾಣುವಂಥ ಒಂದು ಆಧ್ಯಾತ್ಮದ ಮಟ್ಟಕ್ಕೆ ಕಾಯಕವನ್ನು ಒಯ್ದಿದ್ದನ್ನು ಕಾಣ್ತೇವೆ. ಇಡೀ ಆ ಬ್ರಾಹ್ಮಣ್ಯದ Vachana Darshana ಕೃತಿಯಲ್ಲಿ ಕಾಯಕದ ಬಗ್ಗೆ ಎಲ್ಲೂ ಕೂಡ ಪ್ರಸ್ತಾಪ ಇಲ್ಲ. Basavanna ನ ಬಸವಾಚಾರ್ಯರನ್ನಾಗಿ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅವರು. ವಚನ ದರ್ಶನದ ಅವರ ಕೃತಿಯಲ್ಲಿ ಮುಖಪುಟದಲ್ಲಿರುವಂಥ ಫೋಟೋ ನೋಡಬೇಕು. ಮತ್ತು ಮತ್ತೊಂದು ಕಡೆ ಅವರು ಬಿಲ್ಲು ಬಾಣವನ್ನು ಹಾಕಿದ್ದಾರೆ. ವಚನಕಾರರು ಯಾವತ್ತೂ ಕೂಡ ಯುದ್ಧದ ಬಗ್ಗೆ, ಹಿಂಸೆಯ ಬಗ್ಗೆ ಮಾತನಾಡಿದ್ದಿಲ್ಲ. ಅದರ ಬಗ್ಗೆ ಅವಕಾಶವೇ ಇಲ್ಲ ವಚನ ಸಂಸ್ಕೃತಿಯಲ್ಲಿ. ಇಡೀ ಸಮಾಜವನ್ನು ತಬ್ಬಿಕೊಂಡು ಬೆಳೆದಂಥ ಸಂಸ್ಕೃತಿ, ನಡೆದಂಥ ಒಂದು ಸಿದ್ಧಾಂತವನ್ನು ಆಧರಿಸಿಕೊಂಡಿರುವಂಥ ಚಟುವಟಿಕೆ ಇದು. ಈ ಒಂದು ರೀತಿಯ ದಾಳಿಯನ್ನು ವಿರೋಧಿಸ್ಲಿಕ್ಕಾಗಿ ಮಾತ್ರ ನಾವು ಇದು ಪ್ರಕಟಿಸಿದ್ದೀವಿ ಅಂತ ತಿಳ್ಕೊಂಡ್ರೆ ತಪ್ಪಾಗ್ತದೆ. ವಿರೋಧಿಸುವ ಜೊತೆಗೆ ಬಸವ ಸಿದ್ಧಾಂತದ ಮೂಲ ಸಂಗತಿಗಳು ಯಾವುವು, ಲಿಂಗ ಸಮಾನತೆಯ ಅಗತ್ಯ ಎಷ್ಟಿದೆ, ಮಹಿಳೆಯರ ಬಗ್ಗೆ ಗೌರವ ಕೊಡುವಂಥ ಅಗತ್ಯ ಏನಿದೆ, ಈ ಸಂಗತಿಗಳ ಬಗ್ಗೆನೂ ಕೂಡ ಈ ಕೃತಿಯಲ್ಲಿ ನಮ್ಮ ಲೇಖಕರು ಪ್ರಸ್ತಾಪಿಸಿರುವಂಥದ್ದನ್ನು ಕಾಣಬಹುದು. ಅವರ Vachana Darshana ಕೃತಿಯಲ್ಲಿ ಮಹಿಳೆಯರ ಲೇಖನಗಳು ಒಂದೂ ಕೂಡ ಇಲ್ಲ, 18 ಲೇಖನಗಳಲ್ಲಿ. ನಮ್ಮ Vachana Darshana ಸತ್ಯ ಮಿಥ್ಯೆಯಲ್ಲಿ MS ಆಶಾದೇವಿಯವರ ಲೇಖನ ಇದೆ. ಬಹಳ ಅವರು ತಮ್ಮ ಲೇಖನವನ್ನು ಆರಂಭ ಮಾಡುವ ಪ್ರಥಮ ವಾಕ್ಯವೇ ಈ Vachana Darshana ಕೃತಿಯನ್ನ ಓದುವಂಥದ್ದೇ ಒಂದು ಮಹಾ ಹಿಂಸೆ ಅಂತೇಳಿ ಬರೀತಾರೆ ಅವರು. ನೊಂದ ನೋವ ನೋಯುವುದರೆತ್ತ ಬಲ್ಲರು ಹಾಗೆ ಎನ್ನುವಂಥ ಶೀರ್ಷಿಕೆ ಇಟ್ಟು ಅವರು ಮಾಡಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಒಂದು ನಮ್ಮ Vachana Darshana ಕೃತಿಯ ಪ್ರಕಟಣೆಗೆ ಮತ್ತು ಸಿದ್ಧತೆಗೆ ಎಲ್ಲ ರೀತಿಯ ಮಾರ್ಗದರ್ಶನ ನೀಡಿದಂತಹ ಗದಗಿನ ಸಿದ್ದರಾಮ ಮಹಾಸ್ವಾಮಿಗಳು ಇದಕ್ಕೆ ಭಿನ್ನ ಪ್ರಸ್ತಾವನೆ ರೀತಿಯಲ್ಲಿ ಭಿನ್ನಹವನ್ನು ಬರೆದಿದ್ದಾರೆ. ಅದರ ಶೀರ್ಷಿಕೆಯನ್ನೇ ಅದರ ಶೀರ್ಷಿಕೆಯನ್ನು ಅವರು ಕೊಟ್ಟಿರುವಂಥದ್ದು ಪೂರ್ವಾಗ್ರಹ ಪೀಡಿತರ ವರ್ಷದ Vachana Darshana ಹಾಗೆ ಅಂದ್ಕೊಂಡು. ಮತ್ತು ಆ ಪೀಠಿಕೆಯಲ್ಲಿ ಭಿನ್ನಹದಲ್ಲಿ ಸಿದ್ದರಾಮ ಸ್ವಾಮಿಗಳು ಮತ್ತೆ ಮತ್ತೆ ಹೇಳುವಂಥದ್ದು ಒಂದು ಗುಪ್ತ ಅಜೆಂಡಾದ ರೀತಿಯಲ್ಲಿ ಇದು ಸಿದ್ಧ ಆಗಿದೆ. ಸಾಣೆಹಳ್ಳಿ ಶ್ರೀಗಳು ಕೂಡ ತಮ್ಮ ಲೇಖನದಲ್ಲಿ ಅದನ್ನೇ ಹೇಳ್ತಾರೆ, ಇದೊಂದು ಅಜೆಂಡಾ, ಬ್ರಾಹ್ಮಣ್ಯದ ಅಜೆಂಡವನ್ನ ನಮ್ಮ ಮೇಲೆ ಹೇರಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಅಂದರೆ ಇವತ್ತು ನಾವೆಲ್ಲರೂ ಕೂಡ ತೀರ್ಮಾನ ಮಾಡಬೇಕಾಗಿದೆ. ಇದುವರೆಗೂ ಕೂಡ RSSನವರು ಬ್ರಾಹ್ಮಣ್ಯರು ನಮಗೆ ಅಜೆಂಡಾ ಕೊಡ್ತಾ ಇದ್ರು, ಇಲ್ಲ, ಇವತ್ತು ನಾವು ಅವ್ರಿಗೆ ಅಜೆಂಡಾ ಕೊಡಬೇಕು. ಈ ಥರದ ಸಂಗತಿಗಳಿಗೆ ಅವರು ಉತ್ತರ ಹೇಳಬೇಕು, ನಾವು ಪ್ರತಿಕ್ರಿಯೆ ನೀಡುವಂಥದ್ದಲ್ಲ. ಈ ಬಗೆಯ ವಿಚಾರಗಳನ್ನು ಎರಡು ಭಾಗ ಇದೆ ಇದರಲ್ಲಿ. ಒಂದು, ಈ ಹಿಂದೆ ಪ್ರಕಟ ಆಗಿರುವಂತಹ ವಿದ್ವಾಂಸರ ಲೇಖನಗಳು, ಜಾಮದಾರ್ ಅವರ ಹಿಂದಿನ ಹೆಜ್ಜೆ ಮುಂದಣ ಹೆಜ್ಜೆ ಅನ್ನುವಂಥ ಲಿಂಗಾಯತ ಚಳುವಳಿಯ ಒಂದು ಚರಿತ್ರೆಯನ್ನ ಸೂಕ್ಷ್ಮವಾಗಿ ಅದರಲ್ಲಿ ಪ್ರಸ್ತಾಪಿಸಿದ್ದಾರೆ. ಎರಡನೇ ಭಾಗದಲ್ಲಿ ಪ್ರಸ್ತುತ ಬರಹಗಾರರಾದಂಥ ಡಾಕ್ಟರ್ ರಾಜೇಂದ್ರ ಚೆನ್ನಿಯವರು ಇರ್ಬೋದು, MS ಆಶಾದೇವಿಯವರು ಇರ್ಬೋದು, ಅಥವಾ ನಮ್ಮ ಅಶೋಕ ಬರಗುಂಡಿ, ಇವರೆಲ್ಲರ ಲೇಖನಗಳು, ಪ್ರತಿಭಟನೆಯ ಲೇಖನಗಳು ಎರಡನೇ ಭಾಗದಲ್ಲಿದೆ, ಸೈದ್ಧಾಂತಿಕ ಲೇಖನಗಳು ಮೊದಲನೇ ಭಾಗದಲ್ಲಿದೆ. ಇದನ್ನು ತಾವೆಲ್ಲರೂ ಕೂಡ ಅಧ್ಯಯನ ಮಾಡಬೇಕು ಮತ್ತು ಇದರ ಮೂಲಕ ಲಿಂಗಾಯತ ಸಂಘಟನೆಯನ್ನು ಬೆಳೆಸಲಿಕ್ಕೆ ಇವತ್ತು ಸಾಮಾನ್ಯ ಗೋರುಚ ಅವರು ಯಾವಾಗಲೂ ಭೇಟಿಯಾದಾಗ ಹೇಳ್ತಾ ಇರ್ತಾರೆ, ಇವಾಗ ಲಿಂಗಾಯತ ಸಮುದಾಯದ ಬೆಳವಣಿಗೆಗೆ ಫಲವತ್ತಾದಂಥ ಭೂಮಿಕೆ ಸಿದ್ಧ ಆಗಿದೆ, ಬಹಳ ಪ್ರಶಸ್ತವಾದಂಥ ಭೂಮಿಕೆ ಸಿದ್ಧವಾಗಿದೆ, ಇದನ್ನು ಬಳಸ್ಕೊಂಡು ಸಂಘಟನೆ ದೊಡ್ಡ ಪ್ರಮಾಣದಲ್ಲಿ ಬೆಳೆಸಬೇಕು ಹಾಗೆ ಅನ್ನುವಂಥದ್ದು ಅದು ಸತ್ಯ ಅವ್ರು ಹೇಳಿರುವಂಥದ್ದು. ಇವತ್ತು ವಾತಾವರಣ ಬಹಳ ಅನುಕೂಲಕರವಾಗಿದೆ ಮತ್ತು ನಾವೆಲ್ಲರೂ ಕೂಡ ಇವತ್ತು ಎಲ್ಲ ಸಂಘಟನೆಗಳು ಕೂಡಿ ಸೇರಿರುವಂಥದ್ದೇ ಅದಕ್ಕೆ ಒಂದು ಸಾಕ್ಷಿ ಹಾಗೆ ಅಂತೇಳಿ ಹೇಳಿ ಈ ಒಂದು Vachana Darshana ಮಿಥ್ಯ ಸತ್ಯ ಕೃತಿಯನ್ನು ಸಂಪಾದಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಜಾಗತಿಕ Lingayat Mahasabha, ಡಾಕ್ಟರ್ SM Jamdar ಮತ್ತು ಗದಗಿನ ಅಪ್ಪ ಅವರು ಮತ್ತು ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.